ಎರಡು ಸಾವಿರದ ಹನ್ನೆರಡರಲ್ಲಿ ಸರಿಸುಮಾರು ಸೌಜನ್ಯ ಪ್ರಕರಣ ನಡೆಯುವಂತಹ ಸಂದರ್ಭದಲ್ಲೇ ಮೂರು ತಿಂಗಳ ಆಸುಪಾಸಿನಲ್ಲಿ ನಡೆದಂತಹ ಡಬಲ್ ಮರ್ಡರ್ ಕೇಸ್, ಜೋಡಿ ಕೊಲೆ ಪ್ರಕರಣ, ಯಮುನಾ ಮತ್ತು ನಾರಾಯಣ ಅನ್ನುವಂತಹ ಸಹೋದರ ಸಹೋದರಿಯರ ಕೊಲೆ ಪ್ರಕರಣ ಯಾಕಾಗಿ ನಡೆಯಿತು, ಏನಾಗಿತ್ತು ಆ ಒಂದು ಕೊಲೆಗಾರರ ಇಂಟೆನ್ಷನ್? ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. ದೇವರು ಕೊಟ್ಟರು ಪೂಜಾರಿ ಬಿಡೋದಿಲ್ಲ ಅನ್ನೋ ಥರ ಆಯಿತು ಇವಾಗಿನ ಒಂದು ಪರಿಸ್ಥಿತಿ. ಅಂದರೆ ಧರ್ಮಸ್ಥಳದಲ್ಲಿ ಶವಗಳನ್ನು, ಅಸ್ಥಿಪಂಜರಗಳನ್ನು ಮೇಲಕ್ಕೆತ್ತುವಂತಹ ಪ್ರಕ್ರಿಯೆಗಳು ನಡೀತಾ ಇರುವಾಗಲೇ, ಎಸ್ ಐ ಟಿ ಈ ಒಂದು ಪ್ರಕ್ರಿಯೆಯನ್ನು ನಿಲ್ಲಿಸುವ ಹಂತದಲ್ಲಿರುವಾಗಲೇ ಮತ್ತೆ ಆ ಒಂದು ಪ್ರಕರಣದಲ್ಲಿ ಮತ್ತೊಂದು ಮರುಜೀವ ಪಡಿತಾ ಇದೆ. ಅಂದರೆ ಎರಡು ಸಾವಿರದ ಹನ್ನೆರಡರಲ್ಲಿ ಸರಿಸುಮಾರು ಸೌಜನ್ಯ ಪ್ರಕರಣ ನಡೆಯುವಂತಹ ಸಂದರ್ಭದಲ್ಲೇ ಮೂರು ತಿಂಗಳ ಆಸುಪಾಸಿನಲ್ಲಿ ನಡೆದಂತಹ ಡಬಲ್ ಮರ್ಡರ್ ಕೇಸ್, ಜೋಡಿ ಕೊಲೆ ಪ್ರಕರಣ, ಯಮುನಾ ಮತ್ತು ನಾರಾಯಣ ಅನ್ನುವಂತಹ ಸಹೋದರ ಸಹೋದರಿಯರ ಕೊಲೆ ಪ್ರಕರಣ ಯಾಕಾಗಿ ನಡೆಯಿತು, ಏನಾಗಿತ್ತು ಆ ಒಂದು ಕೊಲೆಗಾರರ ಏನು ಇಂಟೆನ್ಷನ್? ಸೊ ಇವೆಲ್ಲವನ್ನು ಇವತ್ತು ಅವರ ಸಹೋದರಿ ಎಸ್ ಐ ಟಿ ಅಧಿಕಾರಿಗಳಿಗೆ ಕಂಪ್ಲೇಂಟ್ ಕೊಟ್ಟಿರುವಂಥದ್ದು. ಯಾಕಂತಂದರೆ ಧರ್ಮಸ್ಥಳದಲ್ಲಿ ಭೂ ಮಾಫಿಯಾ ಎನ್ನುವಂತಹ ದೊಡ್ಡ ಒಂದು ಕತೆ ಎಲ್ರಿಗೂ ಗೊತ್ತೇ ಇದೆ. ಅದರ ನೈಜಾವಸ್ಥೆ ಏನು ಅನ್ನೋದಲ್ಲ ಇವಾಗ ವಿಚಾರ. ಸೊ ಆ ಒಂದು ಭೂ ಮಾಫಿಯಾ ಇವರನ್ನು ನಿರಂತರವಾಗಿ ಒತ್ತಡ ಮಾ ಹೇರ್ತಾ ಇತ್ತು ಇವರ ಮೇಲೆ. ಅಂದರೆ ಇವರ ಒಂದು ಜಾಗ ಧರ್ಮಸ್ಥಳದಿತ್ತು, ಆ ಒಂದು ಜಾಗವನ್ನು ಕಬಳಿಸಲಿಕ್ಕೋಸ್ಕರ ನಿರಂತರವಾಗಿ ಒತ್ತಡವನ್ನು ಹೇರ್ತಾ ಇತ್ತು. ಯಾವುದಕ್ಕೂ ಬಗ್ಗದಂತಹ ಈ ಸಹೋದರರನ್ನು ಕಲ್ಲಿನಿಂದ ತಲೆಗೆ ಜಜ್ಜಿ ಜಜ್ಜಿ ಕೊಲೆ ಮಾಡಲಾಗಿತ್ತು. ಅತ್ಯಂತ ಬ್ರೂಟಲ್ ಆದಂತಹ ಮರ್ಡರ್ ಆಗಿತ್ತು ಅದು. ಸೊ ಆ ಒಂದು ವಿಚಾರದಲ್ಲಿ ಇವತ್ತು ಕಂಪ್ಲೇಂಟ್ ದಾಖಲಾಗಿರುವಂಥದ್ದು. ಆ ಒಂದು ಕಂಪ್ಲೇಂಟ್ಗೆ ಎಸ್ ಐ ಟಿ ಅಧಿಕಾರಿಗಳು ಕೂಡ ಹಿಂಬರಹವನ್ನು ನೀಡಿದ್ದಾರೆ. ಅಂದರೆ ಈ ಒಂದು ಪ್ರಕರಣವನ್ನು ನಾವು ಹಸ್ತಾಂತರ ಮಾಡ್ತೇವೆ ಅನ್ನುವಂತಹ ವಿಚಾರ. ಸೊ ಆ ಒಂದು ವಿಚಾರದಲ್ಲಿ ವಾರ್ತೆ ಏನು ಬಂದಿದೆ ಅನ್ನೋದನ್ನು ಮೊದಲು ನೋಡ್ಕೊಂಡು ಬರೋಣ. ಮತ್ತು ಎಸ್ ಐ ಟಿ ಅಧಿಕಾರಿಗಳಿಗೆ ಯಾವ ರೀತಿಯಲ್ಲಿ ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ ಅನ್ನೋದನ್ನು ಸಮಗ್ರವಾಗಿ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಬರೋಣ. ಆನೆ ಮಾವುತ ಮತ್ತು ಸಹೋದರಿಯ ಕೊಲೆ ಪ್ರಕರಣದ ತನಿಖೆಗೆ ಒತ್ತಾಯಿಸಿ ಎಸ್ ಐ ಟಿಗೆ ದೂರು ನೀಡಿರುವಂಥದ್ದು. ಹದಿಮೂರು ವರ್ಷಗಳ ಹಿಂದೆ ನಡೆದಂತಹ ಒಂದು ಪ್ರಕರಣ. ಸೊ ಇದು ಇತ್ಯರ್ಥವಾಗದೇ ಇರುವಂತಹ ಪ್ರಕರಣ. ಏನು ಸೌಜನ್ಯ, ಪದ್ಮಲತಾ, ವೇದವಲ್ಲಿ, ಇದೇ ರೀತಿಯಲ್ಲಿ ಆನೆ ಮಾವುತ ಪ್ರಕರಣ, ಆನೆ ಮಾವುತ ಮತ್ತು ಸಹೋದರಿ ನಾರಾಯಣ ಮತ್ತು ಯಮುನಾರನ್ನ ಬರ್ಬರವಾಗಿ ಕೊಂದಂತಹ ಪ್ರಕರಣ. ಧರ್ಮಸ್ಥಳದ ಏನು ನಡು ರಸ್ತೆ, ಅಲ್ಲಿಂದ ಕೆಲವೇ ಕೆಲವು ದೂರದಲ್ಲಿರುವಂತಹ ಒಂದು ಸ್ಥಳದಲ್ಲಿ ಈ ಒಂದು ಮರ್ಡರ್ ನಡೆದಿರುವಂಥದ್ದು. ಭೂ ಅದನ್ನು ನಾವು ಗೂಗಲಲ್ಲಿ ಆನೆ ಮಾವುತ ಪ್ರಕರಣ ಅಥವಾ ನಾರಾಯಣ ಯಮುನಾ ಮರ್ಡರ್ ಕೇಸ್ ಅಂತ ಹಾಕಿದರೆ ಗೊತ್ತಾಗುತ್ತೆ, ಅಲ್ಲಿ ಎಲ್ಲ ಕ್ಲೂ ಅಲ್ಲೇ ಇದೆ, ಇವಾಗಲೂ ಸಜೀವವಾಗಿದೆ. ಅದನ್ನು ಅಳಿಸಲಿಕ್ಕೆ ಇದುವರೆಗೂ ಯಾರಿಂದಲೂ ಸಾಧ್ಯ ಆಗಲಿಲ್ಲ. ಸೊ ಕೊಲೆಯಾದ ನಾರಾಯಣರ ಮಕ್ಕಳಾದ ಗಣೇಶ ಮತ್ತು ಭಾರತಿ ಇಂದು ಬೆಳ್ತಂಗಡಿಯಲ್ಲಿರುವ ಎಸ್ ಐ ಟಿ ಕಚೇರಿಗೆ ತೆರಳಿ ಈ ಬಗ್ಗೆ ದೂರನ್ನು ನೀಡಿದ್ದಾರೆ. ಧರ್ಮಸ್ಥಳದಲ್ಲಿ ಆನೆಮೌತನಾಗಿ ಕೆಲಸ ಮಾಡಿ ನಿವೃತ್ತರಾಗಿದ್ದ ನಮ್ಮ ತಂದೆ ನಾರಾಯಣ ಸಫಲ್ಯ ಮತ್ತು ಅತ್ತೆ ಯಮುನಾರನ್ನ ಎರಡು ಸಾವಿರದ ಹನ್ನೆರಡರ ಸೆಪ್ಟೆಂಬರ್ ಇಪ್ಪತ್ತ ಒಂದರಂದು ಬೂರ್ಜೆಯಲ್ಲಿರುವ ಮನೆಯಲ್ಲಿ ಭೀಕರವಾಗಿ ಕೊಲೆ ಮಾಡಲಾಗಿದೆ. ಈ ಪ್ರಕರಣದ ಬಗ್ಗೆ ಸೂಕ್ತ ತನಿಖೆ ನಡೆಸಿ ಆರೋಪಿಗಳನ್ನು ಪತ್ತೆ ಹಚ್ಚಿ ನ್ಯಾಯಾಲಯಕ್ಕೆ ಒದಗಿಸುವಂತೆ ಈ ಒಂದು ದೂರಿನಲ್ಲಿ ಒತ್ತಾಯ ಮಾಡಲಾಗಿದೆ. ಈ ಅವಳಿ ಕೊಲೆಯ ಬಗ್ಗೆ ಎರಡು ಸಾವಿರದ ಹದಿಮೂರರ ನವೆಂಬರ್ ಐದರಂದು ಅಂದಿನ ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗೆ ದೂರು ನೀಡಿದ್ದರೂ ಸೂಕ್ತ ಸ್ಪಂದನ ಸಿಕ್ಕಿಲ್ಲ ಅಂತ ದೂರಿನಲ್ಲಿ ಉಲ್ಲೇಖಿಸಿದ್ದು, ಈ ಹಿಂದೆ ಎಸ್ ಪಿಗೆ ಸಲ್ಲಿಸಿದ್ದ ದೂರಿನ ಪ್ರತಿಯನ್ನು ಕೂಡ ಲಗತ್ತಿಸಲಾಗಿದೆ. ಈ ಬಗ್ಗೆ ದೂರು ಸ್ವೀಕರಿಸಿರುವಂತಹ ಎಸ್ ಐ ಟಿ ಅಧಿಕಾರಿಗಳು ತಾವು ನೀಡಿದ ಅರ್ಜಿಯನ್ನು ಸ್ವೀಕರಿಸಿ ಪರಿಶೀಲಿಸಿರುತ್ತೇವೆ. ಅಪರಾಧ ಕುರಿ ಕೃತ್ಯದ ಕುರಿತು ಮಾಹಿತಿಯನ್ನು ದೂರನ್ನು ಸ್ಥಳೀಯ ವ್ಯಾಪ್ತಿಯ ಪೊಲೀಸ್ ಠಾಣೆಗೆ ಮುಂದಿನ ಕ್ರಮ ಜರುಗಿಸುವ ಕುರಿತು ಸಲ್ಲಿಸಲಾಗುವುದಂತ ಹಿಂಬರಹ ಕೂಡ ಬರೆದು ಕೊಟ್ಟಿರುವಂಥದ್ದು. ಇನ್ನು ಆ ಒಂದು ದೂರಿನಲ್ಲಿ ಏನೇನಿದೆ ಅನ್ನೋದನ್ನು ನೋಡ್ಕೊಂಬರೋಣ. ನಮ್ಮ ತಂದೆ ನಾರಾಯಣ ಅವರ ಹಿರಿಯ ಕಾಲದಿಂದಲೂ ಧರ್ಮಸ್ಥಳ ಗ್ರಾಮದ ಬೂರ್ಜೆ ಎಂಬಲ್ಲಿರುವ ತನ್ನ ಮನೆಯಲ್ಲಿ ತನ್ನ ಸಹೋದರಿ ಯಮುನಾ ಎಂಬುವರೊಂದಿಗೆ ವಾಸ ಮಾಡಿಕೊಂಡಿದ್ದರು. ನಮ್ಮ ತಂದೆ ವಾಸ ಮಾಡಿಕೊಂಡಿದ್ದ ಮನೆಯನ್ನು ತೆರವುಗೊಳಿಸುವಂತೆ ವೀರೇಂದ್ರ ಹೆಗ್ಗಡೆಯವರ ತಮ್ಮ ಹರ್ಷೇಂದ್ರ ಕುಮಾರ್ ಸುಮಾರು ಐದು ವರ್ಷಗಳಿಂದ ತಂದೆಗೆ ಜೀವ ಬೆದರಿಕೆ ಹಾಕ್ತಾ ಇದ್ರು. ಅಂದರೆ ಇದುವರೆಗೂ ಯಾರ ಹೆಸರು ಹೊರಗಡೆ ಬರ್ತಾ ಇರಲಿಲ್ಲ. ಎಸ್ ಐ ಟಿ ಅಧಿಕಾರಕ್ಕೆ ಬಂದದ್ದೇ ತಡ, ಎಸ್ ಐ ಟಿ ಆದೇಶ ಹೊರಗಡೆ ಬಂದದ್ದೇ ತಡ, ಹಲವು ಪ್ರಕರಣಗಳು ಹೊರಗಡೆ ಬರ್ತಾ ಇವೆ. ಅಂದರೆ ಅವರಿಗೆ ಧೈರ್ಯ ಬಂತ ಅಥವಾ ಯಾರಾದರೂ ಫೋರ್ಸ್ ಮಾಡ್ತಾ ಇದ್ದಾರಾ, ಯಾವುದು ಒಂದು ಗೊತ್ತಾಗ್ತಾ ಇಲ್ಲ. ಆದರೂ ಧೈರ್ಯ ಮಾಡಿಕೊಂಡು ಅವರು ಇವತ್ತು ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಬಂದಿದ್ದಾರೆ. ಅದು ಹೆಸರನ್ನು ಹೇಳಿಬಿಟ್ಟಿದ್ದಾರೆ ನೋಡಿ, ವೀರೇಂದ್ರ ಹೆಗ್ಗಡೆಯವರು ಧರ್ಮಾಧಿಕಾರಿ, ಧರ್ಮಸ್ಥಳದ ಧರ್ಮಾಧಿಕಾರಿ, ಅವರ ತಮ್ಮ ಹರ್ಷೇಂದ್ರ ಹೆಗ್ಗಡೆ ಅಂತಲೇ ಕೊಟ್ಟಿದ್ದಾರೆ ಆ ಕಂಪ್ಲೇಂಟಲ್ಲಿ. ಸುಮಾರು ಐದು ವರ್ಷಗಳಿಂದ ತಂದೆಗೆ ಜೀವ ಬೆದರಿಕೆ ಹಾಕ್ತಾ ಇದ್ರು. ತಮ್ಮ ನಮ್ಮ ತಂದೆಯ ಮೇಲೆ ಅವರ ಮನೆ ಅಂಗಳದಲ್ಲೇ ಎರಡು ಸಲ ಹಲ್ಲೆ ಕೂಡ ಮಾಡಿರ್ತಾರೆ. ದಿನಾಂಕ ಇಪ್ಪತ್ತು ಒಂಬತ್ತು ಎರಡು ಸಾವಿರದ ಹನ್ನೆರಡರಂದು ಸಂಜೆ ಹರ್ಷೇಂದ್ರ ಕುಮಾರ್ ತಮ್ಮ ತಂದೆ ವಾಸವಿದ್ದ ಮನೆಗೆ ಭೇಟಿ ನೀಡಿ ಮನೆಯನ್ನು ಕೂಡಲೇ ತೆರವುಗೊಳಿಸುವಂತೆಯೂ ತಪ್ಪಿದಲ್ಲಿ ಸ್ಥಿತಿ ನೆಟ್ಟಗಿರುವುದಿಲ್ಲ ಅಂತ ಜೀವ ಬೆದರಿಕೆ ಹಾಕಿದ್ರು. ದಿನಾಂಕ ಎರಡು ಇಪ್ಪತ್ತು ಒಂಬ ಇಪ್ಪತ್ತೊಂದು ಒಂಬತ್ತು ಎರಡು ಸಾವಿರದ ಹನ್ನೆರಡರಂದು ರಾತ್ರಿ K S R T C bus ನಿಲ್ದಾಣದಲ್ಲಿ ಗಣೇಶೋತ್ಸವದ ಪ್ರಯುಕ್ತ ಆಯೋಜಿಸಿದ್ದ ನಾಟಕ ವೀಕ್ಷಣೆಗೆ ತೆರಳಿದ್ದ ನಮ್ಮ ತಂದೆ ಮತ್ತು ಅತ್ತೆ ಯಮುನಾ ರಾತ್ರಿ ಹತ್ತು ಗಂಟೆ ಸುಮಾರಿಗೆ ನಮ್ಮ ಮನೆಗೆ ಬಂದಿರ್ತಾರೆ ಎಂಬ ಮಾಹಿತಿ ಕೂಡ ಇತ್ತು. ಮಾರನೇ ದಿನ ಮಧ್ಯಾಹ್ನ ಹನ್ನೆರಡು ಗಂಟೆಯ ಸಮಯವಾದರೂ ಮನೆಯ ಬಾಗಿಲು ತೆರೆಯದಿರುವುದನ್ನು ಅರಿತ ಸ್ಥಳೀಯರು ಗಮನಿಸಿದಾಗ ನಮ್ಮ ತಂದೆಯ ತಲೆಗೆ ಸೈಜ್ ಕಲ್ಲು ಮತ್ತು ನಮ್ಮ ಅತ್ತೆಯ ಯಮುನಾರ ತಲೆಗೆ ರುಬ್ಬುವ ಕಲ್ಲನ್ನು ಹೊತ್ತು ಹಾಕಿ ಕೊಲೆ ಮಾಡಿರುವುದು ತಿಳಿದು ಬಂದಿತ್ತು.
ನಮ್ಮ ತಂದೆಯ ಬಳಿ ಯಾವುದೇ ಸಂಪತ್ತು, ಹಣ, ಆಭರಣಗಳು ಇದ್ದಿರಲಿಲ್ಲ ಮತ್ತು ಇದ್ದಂತಹ ಅಲ್ಪ ಸ್ವಲ್ಪ ಹಣ ಮತ್ತು ಆಭರಣಗಳನ್ನು ಸಹ ಕೊಲೆಗಡುಕರು ದೋಚಿರುವುದಿಲ್ಲ. ನಮ್ಮ ತಂದೆಗೆ ಯಾರೂ ವಿರೋಧಿಗಳಿರಲಿಲ್ಲ. ಪೂರ್ವಜರಿಂದ ನಮ್ಮ ತಂದೆ ವಾಸವಾಗಿದ್ದ ಮನೆ ಮತ್ತು ಅಡಿಸ್ಥಳವನ್ನು ಸ್ವಾಧೀನಪಡಿಸುವ ಉದ್ದೇಶಕ್ಕಾಗಿ ಅವರನ್ನು ಕೊಲೆ ಮಾಡಲಾಗಿದೆ. ಈ ವಿಷಯವನ್ನು ಮೂರು ದಿನಗಳ ನಂತರ ವೀರೇಂದ್ರ ಹೆಗ್ಗಡೆ ಅವರನ್ನು ಖುದ್ದು ಭೇಟಿಯಾಗಿ ತಿಳಿಸಿದಾಗ ಆಗುವುದು ಆಗಿ ಹೋಯಿತು, ಆ ವಿಷಯವನ್ನು ಬಿಟ್ಟು ಬಿಡಿ ಅಂತ ತಿಳಿಸಿರ್ತಾರೆ. ನಮ್ಮ ತಂದೆಯ ಮನೆಗೆ ಹರ್ಷೇಂದ್ರ ಕುಮಾರ್ ಅವರು ಬೀಗ ಜಡಿದು ಮನೆಯಲ್ಲಿದ್ದ ಯಾವುದೇ ವಸ್ತುಗಳನ್ನು ನಮಗೆ ತರಲು ಬಿಟ್ಟಿರುವುದಿಲ್ಲ ಮತ್ತು ಮನೆಗೆ ಪ್ರವೇಶಿಸದಂತೆ ಬೆದರಿಕೆ ಕೂಡ ಹಾಕಿರ್ತಾರೆ. ಮೇಲಿನ ಪ್ರಕರಣಕ್ಕೆ ಸಂಬಂಧಿಸಿ ಅಂದಿನ ದಕ್ಷಿಣ ಕನ್ನಡ ಜಿಲ್ಲಾ ವರಿಷ್ಠಾಧಿಕಾರಿಗೆ ದೂರು ನೀಡಿದ್ದರೂ ನಮ್ಮ ದೂರಿಗೆ ಸೂಕ್ತ ಸ್ಪಂದನೆ ಸಿಕ್ಕಿರುವುದಿಲ್ಲ. ನಮ್ಮ ತಂದೆ ಮತ್ತು ಅತ್ತೆಯ ಕೊಲೆ ಪ್ರಕರಣವನ್ನು ಕೂಡಲೇ ತನಿಖೆ ನಡೆಸಿ ಆರೋಪಿಗಳನ್ನು ಪತ್ತೆ ಹಚ್ಚಿ ನಮಗೆ ನ್ಯಾಯ ಒದಗಿ ಒದಗಿಸಿಕೊಡಿ ಅಂತ ಮನವಿ ಮಾಡಿಕೊಂಡಿರುವಂಥದ್ದು. ಅಂದರೆ ಈ ಒಂದು ವಿಚಾರದಲ್ಲಿ ಸ್ಪಷ್ಟವಾಗಿ ಕೆಲವೊಂದಿಬ್ಬರು ವ್ಯಕ್ತಿಗಳನ್ನು ಆರೋಪ ಮಾಡ್ತಾರೆ. ಅಂದರೆ ವೀರೇಂದ್ರ ಹೆಗ್ಗಡೆಯವರ ತಮ್ಮ ಹರ್ಷೇಂದ್ರ ಹೆಗ್ಗಡೆ ಅಂದರೆ ಭೂಸ್ವಾಧೀನ ಮಾಡಿಕೊಳ್ಳೋಕ್ಕೋಸ್ಕರ ಹಲವು ವರ್ಷಗಳಿಂದ, ಅಂದರೆ ಪರ್ಟಿಕ್ಯುಲರ್ ಆಗಿ ಐದು ವರ್ಷಗಳಿಂದ ನಿರಂತರವಾಗಿ ಬೆದರಿಕೆ ಹಾಕ್ತಾ ಇದ್ದಾರೆ ಅನ್ನುವಂತಹ ಕೂಡ ಹೇಳಿಕೆಯನ್ನು ಕೂಡ ಕೊಟ್ಟಿದ್ರು ಅವರು. ಸೊ ಇವೆಲ್ಲವನ್ನು ಗಮನಿಸುವಾಗ ಈ ಒಂದು ಪ್ರಕರಣದಲ್ಲಾದರೂ ತಾರ್ಕಿಕವಾಗಿ ಒಂದು ಅಂತ್ಯ ಬೇಕು. ಅದೇ ರೀತಿ ಪದ್ಮಲತಾ ವೇದವಲ್ಲಿ ಪ್ರಕರಣ ಕೂಡ ಇನ್ನು ಯಾವ ರೀತಿಯಲ್ಲಿ ಈ ಒಂದು ತನಿಖೆಯನ್ನು ಮುಂದೆ ತಗೊಂಡು ಹೋಗ್ತಾರೆ ನೋಡಿ. ಎಲ್ಲ ಆರೋಪಗಳು ಬಂತು, ಪ್ರತ್ಯೋ ಪ್ರತ್ಯಾರೋಪಗಳು ಬಂತು, ಚರ್ಚೆಗಳು ಬಂತು, ಸದನದಲ್ಲಿ ಗದ್ದಲಗಳಾಯಿತು, ಆರೋಪಿಗಳ ಹೆಸರನ್ನು ಬಹಿರಂಗವಾಗಿ ಕೆಲವೊಂದು ಹೋರಾಟಗಾರರ ಬಾಯಿಂದ ಕೇಳಿದ್ದಾಯಿತು. ಎಲ್ಲವೂ ಆಗಿ ಕೂಡ ಆರೋಪಿಗಳು ಎನ್ನುವಂತಹ ವ್ಯಕ್ತಿಗಳ ಮೇಲೆ ನೋಟಿಸ್ ಕಳಿಸುವುದಾಗಲಿ, ಅವರನ್ನು ಕರೆದು ಈ ಒಂದು ವಿಚಾರದಲ್ಲಿ ಏನು ತನಿಖೆ ನಡೆಸುವುದಾಗಲಿ ಇದುವರೆಗೂ ಸರ್ಕಾರ, ಎಸ್ ಐ ಟಿ ಯಾವುದು ಇದುವರೆಗೂ ಯಾವುದು ಮಾಡಿಲ್ಲ. ಇನ್ನು ಮುಂದಕ್ಕಾದರೂ ಮಾಡುತ್ತಾ ಅನ್ನೋದೇ ಇವಾಗಿನ ಎಲ್ಲರ ಕ್ವಶನ್. ಸ್ನೇಹಿತರೆ, ದಯವಿಟ್ಟು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.